ಎರಡನೇ ಹಂತದ ಗ್ರಾಮಾಡಳಿತ ಧರಣಿ ಮುಷ್ಕರ ಹೋರಾಟಕ್ಕೆ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹದಳ ಬೆಂಬಲ. ಪಿರಿಯಾಪಟ್ಟಣ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿ ಎದುರು ಗ್ರಾಮಾಡಳಿತ ಅಧಿಕಾರಿಗಳ ಧರಣಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಗ್ರಾಮಾಡಳಿತ ಅಧಿಕಾರಿಗಳಿಗೆ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹದಳ ಕರ್ನಾಟಕ ಸಂಸ್ಥೆಯ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಸಿಜೆರವರ ನೇತೃತ್ವದಲ್ಲಿ ಮುಖಂಡರುಗಳ ಸಮ್ಮುಖದಲ್ಲಿ ಭಾಗವಹಿಸುವುದರ ಮೂಲಕ ಬೆಂಬಲ ವ್ಯಕ್ತಪಡಿಸಿ ತಹಶೀಲ್ದಾರ್ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವರಿಗೆ ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರದ ಬೇಡಿಕೆಗಳನ್ನು ಈಡೇರಿಸುವಂತೆ ಸಮಸ್ಯೆಗಳನ್ನು ಬಗೆಹರಿಸುವ ಮನವಿ ಪತ್ರ ಸಲ್ಲಿಸಿದರು.
ಹೆಸರು ನವೀನ್ ಅಂತ. ನಾನು ಗ್ರಾಮ ಆಡಳಿತ ಸಂಘ ಇದರ ಅಧ್ಯಕ್ಷರಾಗಿದ್ದೆ, ಪಿರಿಯಾಪಟ್ಟಣ ತಾಲೂಕು.
ಧರಣಿ ಮುಷ್ಕರ ಹೋರಾಟಗಾರರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಕ್ಕೆ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ Shanthakumar ಮತ್ತು Rajat Singh ಚೌಹಾಣ್ ರವರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಈಗ ಈ ದಿನ ನಮ್ಮದು 5ನೇ ದಿನದ ಮುಷ್ಕರಕ್ಕೆ ನಮ್ಮ PDNA anti corruption organisation Piriyapatna ತಾಲೂಕವರು ಕೂಡ ನಮ್ಮ ಈ ಮುಷ್ಕರಕ್ಕೆ ಬೆಂಬಲ ಕೊಟ್ಟಿರ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳಾದ ಪಿರಿಯಾಪಟ್ಟಣ ತಾಲೂಕು ಸಂಘದ ಅಧ್ಯಕ್ಷರಾದ ನವೀನ್ ರಾವ್, ಉಪಾಧ್ಯಕ್ಷರಾದ ದೀಪಕ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಹಾಗೂ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತು ಮಾನ್ಯ ತಹಸೀಲ್ದಾರ್ ಅವರು ಕೂಡ ಮನವಿ ಸಲ್ಲಿಸಿದ್ದಾರೆ, ನಮ್ಮ ಬೇಡಿಕೆಗಳನ್ನ ಬೇಗ ಆದಷ್ಟು ಬೇಗ ಈಡೇರಿಸಬೇಕಂತ. ಸೊ ನಮ್ಮ ಗ್ರಾಮಾಡಳಿತ ಸಂಘದಿಂದ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದೇ ರೀತಿ ನಿಮ್ಮ ಬೆಂಬಲಗಳು ನಮ್ಮ ಹೆಸರು ನವೀನ್ ಅಂತ. ನಾನು ಗ್ರಾಮ ಆಡಳಿತ ಸಂಘ ಇದರ ಅಧ್ಯಕ್ಷರಾಗಿದ್ದೆ, ಪಿರಿಯಾಪಟ್ಟಣ ತಾಲೂಕು. ಈಗ ಈ ದಿನ ನಮ್ಮದು 5ನೇ ದಿನದ ಮುಷ್ಕರಕ್ಕೆ ನಮ್ಮ PDNA anti corruption organisation Piriyapatna taluk ಅವರು ಕೂಡ ನಮ್ಮ ಈ ಮುಷ್ಕರಕ್ಕೆ ಬೆಂಬಲ ಕೊಟ್ಟಿರ್ತಾರೆ. ಮತ್ತು ಮಾನ್ಯ ತಹಸೀಲ್ದಾರ್ ಅವರು ಕೂಡ ಮನವಿ ಸಲ್ಲಿಸಿದ್ದಾರೆ, ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕಂತ. ಸೊ ನಮ್ಮ ಗ್ರಾಮ ಆಡಳಿತ ಸಂಘದಿಂದ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದೇ ರೀತಿ ನಿಮ್ಮ ಬೆಂಬಲಗಳು ನಮ್ಮ ಏನು ನಮ್ಮ ಮುಷ್ಕರದ ಬೇಡಿಕೆಗಳಿದೆ ಅದೆಲ್ಲ ಈಡೇರೋ ಗಂಟ ನಿಮ್ಮ ಸಾಥ್ ನಮಗೆ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಸರ್. ಯಾಕಂದ್ರೆ ಸಾರ್ವಜನಿಕರು ನೀವು ಪತ್ರಕರ್ತರಾಗಿರಿ, PDN ಇದ್ರಿ, ಏನು ಮಾಡ್ತೀರಿ, ಸುಮ್ಮನೆ ಮೂಲೆ ಗುಂಪಾಗ್ತಾರೆ ಎಲ್ಲರೂ ಅಂತ ಹೇಳ್ತಾರೆ ಸರ್. ದಯವಿಟ್ಟು ಇದನ್ನ ಮಾಡ್ಕೊಡಿ ಸರ್.
ನಮಗೂ ಬಗೆಹರಿಲಿ ಅನ್ನೋದೇ ನಮ್ಮದು ಆಸೆ ತಾನೇ, ಏನು ಮಾಡೋದು ನಾವು?
ಹೌದು ಸರ್, ದಯವಿಟ್ಟು ಅವರ ಬೈಕ್ಗಳು ಈಡೇರಿಸಿ ಸರ್.
ಆಯ್ತು, ಕಳಿಸ್ತೀವಿ.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.